ಸ್ನೇಹಿತರೇ ನಮಸ್ಕಾರ, ನಿಮ್ಮ ಪ್ರೀತಿಯ ಕನಸಿಗೆ ನನ್ನ ಸ್ವಾಗತ. ಶ್ರೀರಾಮಚಂದ್ರನಿಗೂ ಕಾಡಿತ್ತು ರಾವಣನನ್ನು ಕೊಂದ ಶಾಪ. ರಾವಣನ ಕೋಟಿ ಶಿವಲಿಂಗ ಸ್ಥಾಪನೆಯ ಕನಸು ಪೂರ್ಣಗೊಳಿಸಿದ್ದೇ ಪ್ರಭು ಶ್ರೀರಾಮಚಂದ್ರ. ಲಿಂಗ ಪ್ರತಿಷ್ಠಾಪಿಸಿದ ನಂತರವೇ ಶ್ರೀರಾಮನಿಗಾಯಿತು ಶಾಪ ವಿಮೋಚನೆ. ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರರೇ ಸ್ಥಾಪಿಸಿರುವ ಶಿವಲಿಂಗ ಕರ್ನಾಟಕದ ಈ ಊರಲ್ಲಿದೆ ನೋಡಿ. ಇದನ್ನು ನೋಡುವ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಶಾಪಗಳು ದೇವಾನು ದೇವತೆಗಳನ್ನೂ ಬಿಟ್ಟಿಲ್ಲ. ತ್ರೇತಾಯುಗದಲ್ಲಿ ಹಲವರ ಶಾಪ ವಿಮೋಚನೆಗೆ ಕಾರಣವಾದ ಶ್ರೀರಾಮಚಂದ್ರನೇ ಸ್ವತಃ ಶಾಪಕ್ಕೆ ಗುರಿಯಾಗಿದ್ದಾನೆ ಅಂದರೆ ನಂಬುತ್ತೀರಾ? ನಂಬಲೇಬೇಕು. ಮಹಾನ್ ಶಿವಭಕ್ತ ಲಂಕಾಸುರ ದಶಮುಖಿ ರಾವಣನನ್ನು ಕೊಂದ ಶಾಪ ಸ್ವತಃ ಶ್ರೀರಾಮಚಂದ್ರನಿಗೂ ಕಾಡುತ್ತಿತ್ತು. ರಾವಣನಿಗೆ ಕೋಟಿ ಶಿವಲಿಂಗ ಸ್ಥಾಪಿಸುವ ಕನಸು ಇತ್ತು. ಅದರಂತೆ ಆತ ಶಿವಲಿಂಗಗಳನ್ನು ಸ್ಥಾಪಿಸಿದ್ದನೂ ಕೂಡ. ಆದರೆ ಕೋಟಿ ಶಿವಲಿಂಗವಾಗಲು ಇನ್ನೊಂದೇ ಒಂದು ಶಿವಲಿಂಗ ಸ್ಥಾಪನೆ ಬಾಕಿ ಉಳಿದಿತ್ತು. ಅದಾಗಲೇ ರಾಮ ರಾವಣರ ನಡುವೆ ಘನ ಘೋರ ಕಾಳಗ ನಡೆಯಿತು. ಪ್ರಭು ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿದ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದರೆ ಈ ರೀತಿ ರಾವಣನನ್ನ ಕೊಂದು ಪ್ರಭು ಶ್ರೀರಾಮಚಂದ್ರ ಅಯೋಧ್ಯೆಗೆ ಮರಳುತ್ತಿರುವಾಗ ನಾನಾ ರೀತಿಯ ಸಂಕಷ್ಟಗಳು ಎದುರಾದವು. ಸದಾ ತಲೆಯಲ್ಲಿ ರಾವಣ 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 ಎನ್ನುವ ಶಬ್ದ ಗುಯಿಗುಡುತ್ತಿತ್ತು. ಇದರಿಂದ ಪ್ರಭು ಶ್ರೀರಾಮಚಂದ್ರನಿಗೆ ನೆಮ್ಮದಿಯೇ ಹೊರಟು ಹೋಯಿತು. ಸೀತಾಮಾತೆಯನ್ನು ಜೊತೆಗೆ ಕರೆದುಕೊಂಡು ಬರುತ್ತಿದ್ದರೂ ತಲೆಯೊಳಗೆ ಮಾತ್ರ ರಾವಣ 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 ಎನ್ನುವ ಶಬ್ದದಿಂದಾಗಿ ಮನಸ್ಸಿನಲ್ಲಿ ಹೊಯ್ದಾಟ ಶುರುವಾಯಿತು. ವಾಯುಮಾರ್ಗದಲ್ಲಿ ಶ್ರೀರಾಮಚಂದ್ರ ಪತ್ನಿ ಸೀತೆಯೊಂದಿಗೆ ತೆರಳುತ್ತಿದ್ದಾಗ ಅಶರೀರವಾಣಿಯೊಂದು ಕೇಳಿಸಿತು. ಇಲ್ಲಿರುವ ಕ್ಷೇಮಲಿಂಗೇಶ್ವರನ ದರ್ಶನ ಪಡೆದುಕೊಂಡು ಹೋಗು, ಪೂಜಾ ಕೈಂಕರ್ಯ ನೆರವೇರಿಸು, ನಿನ್ನ ಶಾಪ ವಿಮೋಚನೆಯಾಗಿ ಕ್ಷೇಮವಾಗಿ ಅಯೋಧ್ಯೆ ಸೇರುವಿರಿ ಎನ್ನುವ ಅಶರೀರವಾಣಿ ಕೇಳಿ ಶ್ರೀರಾಮಚಂದ್ರ ಕ್ಷೇಮಲಿಂಗೇಶ್ವರ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಸ್ವತಃ ಸಪ್ತ ಋಷಿಗಳು ನಿರ್ಮಿಸಿರುವ ಏಳು ನೀರಿನ ಹೊಂಡಗಳಿದ್ದು, ಆ ಏಳೂ ಹೊಂಡಗಳಲ್ಲಿ ಶ್ರೀರಾಮಚಂದ್ರ ಪುಣ್ಯ ಸ್ನಾನಗೈದು ಕ್ಷೇಮಲಿಂಗೇಶ್ವರನಿಗೆ ಪೂಜೆಗೈದನಂತೆ. ಆಗ ಕಾಶಿ ವಿಶ್ವನಾಥನ ಪ್ರತಿರೂಪವೇ ಆಗಿರುವ ಕ್ಷೇಮಲಿಂಗೇಶ್ವರ ದೇವರು ಪ್ರತ್ಯಕ್ಷವಾಗಿ, ರಾಮೇಶ್ವರದಲ್ಲಿ ನೀನು ಮರಳಿನ ಲಿಂಗ ಸ್ಥಾಪಿಸಿದ ರೀತಿ ಇಲ್ಲಿ ಶಿವಲಿಂಗವೊಂದನ್ನು ಸ್ಥಾಪಿಸು, ಆ ಮೂಲಕ ರಾವಣನ ಕೋಟಿ ಲಿಂಗ ಸ್ಥಾಪನೆಯ ಕಟ್ಟ ಕಡೆಯ ಆಸೆ ಈಡೇರುತ್ತದೆ. ರಾವಣನ ಆತ್ಮಕ್ಕೆ ನಾನು ಮುಕ್ತಿ ಕೊಡುತ್ತೇನೆ, ನಿನ್ನ ಶಾಪ ವಿಮೋಚನೆ ಇಲ್ಲಿಯೇ ಆಗುತ್ತದೆ ಎಂದು ಹೇಳಿ ಮಾಯವಾಗುತ್ತಾನೆ ಕ್ಷೇಮಲಿಂಗೇಶ್ವರ.
ಅದರಂತೆ ಪ್ರಭು ಶ್ರೀರಾಮಚಂದ್ರ ಕ್ಷೇಮಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿಯೇ ಶಿವಲಿಂಗವೊಂದನ್ನು ಸ್ಥಾಪಿಸಿ ಪೂಜೆಗೈದು ಅಂದು ರಾತ್ರಿ ಅಲ್ಲಿಯೇ ಕಳೆಯುತ್ತಾರೆ. ಅಚ್ಚರಿ ಅಂದರೆ ಬೆಳಗ್ಗೆ ಎದ್ದಾಗ ಶ್ರೀರಾಮಚಂದ್ರನ ಮನಸ್ಸಿನಲ್ಲಿನ ರಾವಣ ರಾವಣ ಎನ್ನುವ ಹೊಯ್ದಾಟ ದೂರವಾಗಿತ್ತು. ಸದಾ ತಲೆಗೆ ಕೈ ಹಿಡಿದುಕೊಂಡೇ ನೋವಿನಿಂದ ಏಳುತ್ತಿದ್ದ ಪತಿ ಶ್ರೀರಾಮಚಂದ್ರ ಅಂದು ಸಮಾಧಾನದಿಂದ ಎದ್ದಿರುವುದನ್ನು ಕಂಡು ಸಾಕ್ಷಾತ್ ಸೀತಾ ಮಾತೆಯೇ ಅಚ್ಚರಿಗೊಂಡಳಂತೆ. ರಾವಣ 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 ಎನ್ನುವ ನನ್ನ ಹೊಯ್ದಾಟ ದೂರವಾಗಿರುವ ಸ್ಥಳವಿದು ಎಂದನಂತೆ ಶ್ರೀರಾಮಚಂದ್ರ. ನ ರಾವಣ ಎನ್ನುವ ಶಬ್ದ ಮುಂದೆ ಬಾಯಿಯಿಂದ ಬಾಯಿಗೆ ಬದಲಾಗುತ್ತಾ ನರೋಣ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ಅಂದ ಹಾಗೆ ಈ ನರೋಣ ಗ್ರಾಮ ಇರುವುದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನಲ್ಲಿ. ಕಲಬುರಗಿಯಿಂದ ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿರುವ ನರೋಣ ಗ್ರಾಮದ ಹೊರವಲಯದಲ್ಲಿ ಕ್ಷೇಮಲಿಂಗೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದ ಮುಂದೆ ಸ್ವತಃ ಪ್ರಭು ಶ್ರೀರಾಮಚಂದ್ರರೇ ಸ್ಥಾಪಿಸಿರುವ ಶಿವಲಿಂಗ ಈಗಲೂ ಇದೆ. ಸಪ್ತ ಋಷಿಗಳ ಹೊಂಡ ಈಗಲೂ ತ್ರೇತಾಯುಗದ ಕತೆ ಸಾರಿ ಸಾರಿ ಹೇಳುತ್ತವೆ. ಪ್ರಭು ಶ್ರೀರಾಮಚಂದ್ರನಿಗೆ ಶಾಪ ವಿಮೋಚನೆಗೊಳಿಸಿದ ಈ ಸ್ಥಳಕ್ಕೆ ನೀವು ಬನ್ನಿ, ಕ್ಷೇಮಲಿಂಗೇಶ್ವರನ ದರ್ಶನ ಪಡೆದುಕೊಂಡು ಕುಟುಂಬ ಸಮೇತ ಕ್ಷೇಮವಾಗಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಶ್ರೀರಾಮ್ ಎನ್ನುವ ಕಮೆಂಟ್ಸ್ ಮಾಡಿ.